ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಾವಿನ ಎಲೆನ ಯೂಸ್ ಮಾಡಿಕೊಂಡು ಎಷ್ಟು ರೀತಿಯಲ್ಲಿ ನಾನು ಆದಷ್ಟು ಒಂದು ಆರು ಥರದ ಮಾವಿನ ಡೆಕೋರೇಷನ್ನ ತೋರಿಸ್ತೀನಿ. ತೋರಣಗಳಿಗಾಯಿತು, ಬ್ಯಾಕ್ ಡ್ರಾಪ್ಗಾಯಿತು, ಎಲ್ಲದಕ್ಕೂ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡುವಂಥದ್ದನ್ನ ತೋರಿಸ್ತಾ ಇರೋದು. ಈಗ ಫಸ್ಟು ಈ ವಿಡಿಯೋದಲ್ಲಿ ನಾನು ಆದಷ್ಟು ತ್ರೀನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೂ ಒಂದು ಮೂರನ್ನ ತೋರಿಸ್ತೀನಿ, ವೆರೈಟೀಸ್ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ದೀರಲ್ಲ, ಒಂದೇ ಸೈಜಲ್ಲಿ ಇರುವಂತಹ ಒಂದು ಮೂರು ಮಾವಿನ ಎಲೆನ ತಗೊಳ್ತಾ ಇದ್ದೀನಿ. ನೋಡಿ, ಇವಾಗ ಫಸ್ಟು ಈ ರೀತಿ ಇಟ್ಕೋತಾ ಇದ್ದೀನಿ. ಹಾಗೆ ನೆಕ್ಸ್ಟು ಈ ಥರ ಮತ್ತು ಈ ರೀತಿ ಇಟ್ಕೋತಾ ಇದ್ದೀನಿ. ಈ ರೀತಿ ಒಂದು ರೀತಿ ಸ್ಟಾರ್ ಥರ ಬರಬೇಕು. ಈ ರೀತಿ ಮಾಡ್ಕೊಂಡ್ಮೇಲೆ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಒಂದು ಸ್ಟ್ಯಾಪ್ಲರಿಂದ ಪಿನ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ಟ್ಯಾಪ್ಲರಿಂದ ಪಿನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸೆಂಟರಲ್ಲಿ ಸೇವಂತಿಗೆ ಹೂವು ತೊಟ್ಟನ್ನು ತೆಗೆದಿರೋ ಅಂಥದ್ದನ್ನ ಇಟ್ಟು ಇದಕ್ಕೆ ಒಂದು ಸೂಜಿ ದಾರ ತಗೊಂಡು ನಾಟ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ಅದನ್ನು ಸೆಂಟ್ರಿಗೆ ಇಟ್ಕೊಳ್ಳಿ. ಫಸ್ಟ್ ಇದರಿಂದನೇ ನಾಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಕರೆಕ್ಟಾಗಿ ಶಾವಂತಿಗೆ ಹೂವು ಸೆಂಟ್ರಿಗಿಟ್ಟು ನಾಟ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಹೀಗೆ ತಗೊಂಡು ಮತ್ತೆ ಇನ್ನೂ ಒಂದು ಸೈಡಿಂದ ನಾನು ಹಾಗೆ ಜಸ್ಟ್ ಅದೊಂದು ಕೂರೋದಕ್ಕೋಸ್ಕರ ಒಂದು ಗಂಟು ಹಾಕೋತಾ ಇರೋದು ಅಷ್ಟೇ. ನೋಡಿದ್ರಲ್ಲ, ಈ ರೀತಿ ಮಾಡಿಕೊಂಡು ಈಗ ಇವೆರಡು ಥ್ರೆಡ್ ಏನಿರುತ್ತಲ್ಲ ಮಿಕ್ಕಿರೋದು, ಅವೆರಡು ಥ್ರೆಡ್ಡಿಗೆ ಚಿಕ್ಕದಾಗಿ ಒಂದು ಗಂಟು ಕಟ್ಕೊಂಬಿಟ್ರೆ ಆಗೋಗುತ್ತೆ. ಇದನ್ನ ಸೇರಿಸಿ ಗಂಟು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇನ್ನೊಂದು ಥರ ಡಿಸೈನ್ ತೋರಿಸ್ತಾ ಇದ್ದೀನಿ. ಫಸ್ಟು ಈ ಒಂದು ತೊಟ್ಟೇನಿದೆ, ಇದು ಎಕ್ಸ್ಟ್ರಾ ಎಲ್ಲ ಜಾಸ್ತಿ ಕಾಣುತ್ತೆ, ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಅದು ಚೆನ್ನಾಗಿ ಕಾಣಿಸಲ್ಲ, ಸೊ ಅದಕ್ಕೋಸ್ಕರ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದು ಕೂಡ ಇದ್ರ ಕೆಳಗಡೆ ಇಟ್ಟು ಈ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದನ್ನು ಕೂಡ ಅದೇ ರೀತಿ ಈ ಥರ ಮಾಡಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿ ಇದಕ್ಕೆ ಒಂದು ಸ್ಟ್ಯಾಪ್ಲರಿಂದ ಪಿನ್ ಹೊಡಿಬೇಕಾಗತ್ತೆ. ನೋಡಿದ್ರಲ್ಲ, ಈ ರೀತಿ ಮಾಡಿಕೊಂಡು ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ಏನಿರುತ್ತೆ ಈಗ ನೋಡಿ, ಇದೇನಿದೆ ಎಕ್ಸ್ಟ್ರಾ, ಆ ಎಕ್ಸ್ಟ್ರಾನ ಇಲ್ಲಿ ಇಟ್ಕೋತಾ ಇದ್ದೀನಿ. ನಿಮಗೆ ಇದು ಜಾಸ್ತಿ ಲೆಂತ್ ಆದರೆ ಇದನ್ನು ಸ್ವಲ್ಪ ಕಟ್ ಕೂಡ ಮಾಡಿಕೊಂಡು ಈ ರೀತಿ ಇಟ್ಕೋಬೋದು. ಇದಕ್ಕೂ ಕೂಡ ಒಂದು ಸೇವಂತಿಗೆ ಹೂನ ತಗೊಂಡು ಅದೇ ರೀತಿ ಥ್ರೆಡ್ಡಿಂದ ಪೋಣಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಾಡ್ಕೋತಾ ಇದ್ದೀನಿ. ಇದು ಒಂದು ರೀತಿ ಬ್ಯಾಕ್ ಡ್ರಾಪು. ನಿಮಗೆ ಇದರಲ್ಲೇ ತುಂಬ ವೆರೈಟೀಸ್ ಡಿಸೈನ್ನ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ ಹಬ್ಬ ಅನ್ನೋ ಅಷ್ಟರಲ್ಲಿ. ಈಗ ಇವತ್ತು ನಾನು ಮೂರು ತೋರಿಸ್ಬೇಕು ಅನ್ನೋ ಪ್ಲ್ಯಾನಲ್ಲಿದೆ. ನೋಡಿದ್ರಲ್ಲ, ಈ ರೀತಿ ಮತ್ತು ಈ ರೀತಿ. ಈಗ ಎರಡು ರೀತಿ ತೋರಿಸಿದ್ದೀನಿ, ಈಗ ಇನ್ನೊಂದು ಥರ ತೋರಿಸ್ತೀನಿ. ನೋಡಿ, ಇವಾಗ ಇನ್ನೊಂದು ಥರ ತೋರಿಸ್ತಾನೆ ತೋರಿಸ್ತಾ ಇದ್ದೀನಿ. ಇದಕ್ಕೂ ಕೂಡ ಒಂದು ನಾಲ್ಕು ಬೇಕಾಗುತ್ತೆ. ನಾನು ಅದರಲ್ಲಿ ಎರಡು ಚಿಕ್ಕ ತೊಗೊಂಡಿದ್ದೀನಿ, ಎರಡು ದೊಡ್ಡದು ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದನ್ನು ಕೂಡ ಈ ರೀತಿ ಎಕ್ಸ್ಟ್ರಾ ಏನಿರುತ್ತೆ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಫೋಲ್ಡ್ ಮಾಡಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಫೋಲ್ಡ್ ಮಾಡಿದ್ದೀನಿ. ಹಾಗೆ ಇದಕ್ಕೂ ಕೂಡ ಒಂದು ಪಿನ್ ಹಾಕ್ಕೋತಾ ಇದ್ದೀನಿ. ಆಮೇಲೆ ಈ ರೀತಿ ಚಿಕ್ಕದು ತೊಗೊಳ್ಳೋಣ. ಇದನ್ನು ಕೂಡ ಎಕ್ಸ್ಟ್ರಾ ಏನಿರುತ್ತೆ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಈ ರೀತಿ ಪಿನ್ ಮಾಡಬೇಕು, ಹೊಲಿಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಮಾಡಿ ಇದಕ್ಕೆ ಕೂಡ ಒಂದು ಚಿಕ್ಕದೊಂದು ಫ್ಲವರ್ನ ಇಟ್ಟು ಈ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಈ ರೀತಿ ಕೂಡ ಇನ್ನೊಂದು ಮಾಡ್ತಾಯಿದ್ದೀನಿ. ಈ ಥರ, ಹಾಗೆ ಈ ಥರ ಮತ್ತು ಈ ಥರ. ಇವತ್ತಿನ ವಿಡಿಯೋದಲ್ಲಿ ನಾನು ಮೂರು ರೀತಿಯಾಗಿ ಹೇಗೆ ಇದನ್ನು ಮಾಡ್ಬೋದು, ಮಾವಿನಗೆ backdrop ಡೆಕೋರೇಷನ್ಗಾದರೂ ಆಗುತ್ತೆ, ತೋರಣಕ್ಕಾದರೂ ಆಗುತ್ತೆ, ಹೇಗೆ ಮಾಡ್ಬೋದು ಅಂತ ತೋರಿಸಿದ್ದೀನಿ. ಹಾಗೆ ಇದನ್ನು ಕೂಡ ನಾವು ಈ ರೀತಿ ಇರುತ್ತಲ್ಲ, ಅದಕ್ಕೆ ನಾವು ಇಲ್ಲಿ ಒಳಗಡೆಯಿಂದ ಥ್ರೆಡ್ ತೊಗೊಂಡು ಜೋಡಿಸ್ಕೊತಾ ಹೋದರೆ ಬಾಗ್ಲಿಗೆ ತೋರಣ ಕೂಡ ಮಾಡ್ಕೋಬೋದು. Okay friends, thank you for watching. ನನ್ನ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.